ನನಗೆ ಒಂದಿನ ಇದ್ದಕ್ಕಿದ್ದಂಗೆ ಏನೋ ಮಲ್ಕೊಂಡಿದ್ದೆ, ಏನೋ ಇತ್ತು ಗೊತ್ತಿಲ್ಲ, ಕತ್ತಿಡ್ಕೊಂಡ್ಬಿಟ್ಟಿತ್ತು ಸರ್. ಇವ್ರು ಹೋಗುವಾಗ ಯೂಶಲಿ ಏನಂದ್ರೆ ಏನಾದರೂ ಮನೇಲಿ ಮೂವ್ ಅದು ಇದು ಏನಾದರೂ ಸ್ಪ್ರೇ ಎಲ್ಲ ತಗೊಂಡು ಹುಡುಕಿ ಹಾಕ್ಕೊಟ್ಟು ಹೋಗೋರು. ಏನೂ ಇಲ್ಲ ಸರ್, ಬಂದರು, ಹೌದಾ ಹಾಕೋ ಈ ಕಲರ್ ಹೋಗ್ ಅಂತಂದ್ರು. ಅಷ್ಟೇ ಹಾಕೊಂಡಿದ್ದು. ನಾನು ಟ್ರಾವೆಲ್ ಮಾಡಿದೆ, ನಾನು ಅನ್ಕೊಂಡೆ ನನ್ನ ಫ್ರೆಂಡ್ಸ್ ಎಲ್ಲ ಹಿಂದೆ ಕೂರ್ತಾರೆ, ನಾನು ತಿರ್ಗಿ ಅವ್ರು ನೋಡಿ ಮಾತಾಡೋಕ್ಕಾಗಲ್ಲ ಅಂತಂದ್ರೆ ಅದು ಏನೂ ಆಗ್ಲಿಲ್ಲ ಸರ್. ಆರಾಮಾಗಿ ನಾನು ತಿರುಗಿ ಮಾತಾಡೋಷ್ಟು ಕತ್ತು ಕಲರ್ ಕಲರ್
ಏನ್ ಮ್ಯಾಜಿಕ್ ಮಾಡಿದ್ರಿ ಸರ್ ಮೇಡಮ್ಗೆ?
ಕಲರ್ ಹಾಕಿದ್ದು ಸರ್.
ಏನ್ ಕಲರ್ ಹಾಕಿದ್ರಿ?
ಕಲರ್ ಹಾಕಿದ್ರು ಸರ್. ಮರ್ತೋಗಿದೆ ಸರ್ ಅದು, ನೋಡ್ಕೊಂಡು ಅವಾಗ ಹಾಕಿದ್ರು ಬುಕ್ಕಲ್ಲಿ, ಹೊಸ
ಅವತ್ತು ಬುಕ್ಕಲ್ಲಿ ನೋಡಿಕೊಂಡು ಬುಕ್ಕಲ್ಲಿ
ಬುಕ್ಕಲ್ಲಿ ನೋಡ್ಕೊಂಡು ಹಾಕಿದ್ರ?
ಬುಕ್ಕಲ್ಲಿ ನೋಡ್ಕೊಂಡು ಹಾಕಿದ್ದು
ನೋಡ್ಕೊಂಡು ನೋಡ್ಕೊಂಡು ಹಾಕಿದ್ದೆ ಈ ಬಣ್ಣ
ಈ
ಸರ್ ಅದು.
ಥೆರಪಿ.
ಬುಕ್ ಇದ್ರೆ ಮೆಡಿಸಿನ್ ಫ್ರೀ ಆಗ್ಬೋದಾ ಫ್ಯಾಮಿಲಿ?
ನಿಜ ಸರ್,
ಹಂಡ್ರೆಡ್ ಪರ್ಸೆಂಟ್ ಸರ್, ನಿಜವಾಗ್ಲೂ ಇದೊಂದು ಬುಕ್ ಇದ್ದರೆ ನಾವು ಆರಾಮಾಗಿ ಮನೆಯಲ್ಲಿ ಅವರವರೇ ಹೀಲ್ ಮಾಡ್ಕೋಬೋದು,
ಹಾ, ಮಾಡ್ಕೋಬೋದು.
ಯಾರೂ ಬೇಕಿಲ್ಲ ಸರ್.
ಅವರೇ ಡಾಕ್ಟರ್, ಸ್ವತಃ ಡಾಕ್ಟರ್ ಆಗ್ಬೋದು.
ಸೊ ಇದ್ರಾಗ ಎಲ್ಲ ಪ್ರೋಟೋಕಾಲ್ಸ್ ಇದೆ ಸರ್.
ಹೌದು,
ಆಮೇಲೆ ನಂಗೆ ಗೊತ್ತಿರೋ ಎಷ್ಟೋ ಜನಕ್ಕೆ ಸರ್ ನಾನು ಅದನ್ನ ಫೋಟೋ ಕಳ್ಸಿದ್ದೀನಿ. ತಲೆನೋವು ಮೈಗ್ರೇನ್ ಇರೋರಿಗೆ ಕಳ್ಸಿದ್ದೀನಿ, ಆಮೇಲೆ ಕಾಲು ನೋವು ಇರುತ್ತಾ ಅವ್ರಿಗೆ ಕಳ್ಸಿದ್ದೀನಿ.
ಹ್ಮ್
ಈ ಮಂಡಿ ನೋವು, ನಂಗೆ ಮಂಡಿ ನೋವು ಅಷ್ಟೇ ಸರ್, ಇವ್ರು ಹಾಕಿದ್ಮೇಲೆ ಸುಮಾರು ನಂಗೆ ರಿಲೀಫ್ ಆಯಿತು. ಬಟ್ ಏನಂದ್ರೆ ನಾವು ರೆಗ್ಯುಲರ್ ಆಗಿ ಹಾಕ್ತಿಲ್ಲ, ಯಾಕಂದ್ರೆ ಕಮ್ಮಿ ಆಗೋಗ್ತಾ ಇದೆಯಲ್ಲ, ಓ
ಬಿಡೋದು ಮತ್ತೆ.
ಬಿಡೋದು.
ಪರವಾಗಿಲ್ಲ ಅಷ್ಟೇ, ಕಂಟಿನ್ಯೂಟಿ ಇಲ್ಲ. ನೀವು ಹೇಳಿದ್ರಲ್ವ ನಿದ್ದೆ ಮಾಡ್ಬೇಕಂದ್ರೆ ಒಂದ್ ತಿಂಗಳು ಹಾಕ್ಬೇಕಂತೇನೋ ಕ್ಲಾಸಲ್ಲಿ ಹೇಳ್ತಾ ಇದ್ದಿದ್ದು ಕೇಳಿಸ್ಕೊಂಡೆ, ನಾವು ಒಂದ್ ತಿಂಗಳು ಹಾಕೇ ಇಲ್ಲ ಸರ್, ಸ್ವಲ್ಪನೇ ದಿನ ಹಾಕ್ಬಿಟ್ಟು ಆದ್ರೆ ಅಷ್ಟರಲ್ಲೇ ನಿದ್ದೆ ಬರುತ್ತೆ, ಆದ್ರೆ ಬರ್ತಾ ಇದೆ ಸರ್.
ಅದೇ ಒಂದು ನಾವು ಆ್ಯಕ್ಚುಲಾಗಿ ಒಂದು ಮೂರು ನಾಲ್ಕು ದಿವಸ ಅಷ್ಟೇ ಹಾಕಿದ್ದು.
ಅಷ್ಟೇ ಅಷ್ಟೇ ಸರ್.
ಆ ಮೂರು ನಾಲ್ಕು ದಿವಸ ಎಲ್ಲ ನನಗೆ ಒಳ್ಳೆ ರಿಸಲ್ಟ್ ಕಾಣಿಸ್ತು.
ನನಗೆ ಕತ್ತು ನೋವು ಒಂದರಲ್ಲೇ ನಾನು ಬಣ್ಣ ಚಿಕಿತ್ಸೆ ಫ್ಯಾನ್ ಆದೆ ಸರ್. ಆದ್ರೆ.